ನಮಸ್ಕಾರ, ನಾನು ನಿಮ್ಮ Dr Mahendra Kumar. ಒಂದು ಇಂಟ್ರೆಸ್ಟಿಂಗ್ ಕೇಸ್ ತೊಗೊಂಬಂದಿದ್ದೀನಿ. ನಿನ್ನೆ ಆ, ಒಂದು ಹದಿನೈದು ವರ್ಷದ ಹುಡುಗ, ಎಸ್ ಎಸ್ ಎಲ್ ಸಿ ಓದೋ ಹುಡುಗ ಏನು ಮಾಡಿದ್ದಾನೆ, ಈ ಶಾರ್ಪ್ನರ್ ಇರುತ್ತಲ್ವ, ಅದರಲ್ಲಿ ಶಾರ್ಪ್ ಮಾಡ್ಲಿಕ್ಕೆ ಬ್ಲೇಡ್ ಇರುತ್ತೆ, ಅದನ್ನ ನಾಲ್ಗೆ ಮೇಲೆ ಇಟ್ಕೊಂಡು ಆಟ ಆಡ್ತಾ ಇದ್ದಾನೆ. ಹೊರಗಡೆ ತೆಗಿಯೋದು, ಒಳಗಡೆ ಹಿಂಗೆ ತೊಗೊಳೋದು, ಹೊರಗಡೆ ತೆಗಿಯೋದು. ಸೊ it was ಮಾಡ್ಕೋಬೇಕಂತ ಮಾಡಿದ್ದಲ್ಲ, ಬಟ್ ಆಕ್ಸಿಡೆಂಟಲ್ಲಿ ಏನಾಗಿದೆ, ಒಳಗಡೆ ನುಂಗ್ಬಿಟ್ಟಿದ್ದಾನೆ. ಸೊ ಈಗ ನಾನು ನಿಮ್ಗೊಂದು ಎಕ್ಸ್ರೇ ಒಂದು ತೋರಿಸ್ತೇನೆ. ಅದರೊಳಗಡೆ ಆ ಫಾರಿನ್ ಬಾಡಿ ಎಷ್ಟು ಕ್ಲೀನಾಗಿ ಕಾಣಿಸುತ್ತೆ. So it has got a sharp edge. So ಅದು ಅಕಸ್ಮಾತ್ ಆಗಿ ಆ, ಆ, ಇಲ್ಲೇ ಎಲ್ಲಾದರೂ ಸ್ಟ್ರಕ್ ಆಗಿದ್ರೆ, ಅನ್ನನಾಳ್ದ ಸಾರಿ ಈ ಅನ್ನನಾಳದಲ್ಲಾಯ್ತು, ಇಲ್ಲಿ ಥ್ರೋಟಲ್ಲಾಯ್ತು, ಈ ಕೊಯ್ತಾ ಹೋಗಿದ್ರೆ it's a big complication. Luckily ಆ ಹುಡುಗಂದು ಹೊಟ್ಟೆಗೆ ಹೋಗಿ ಹೊಟ್ಟೆಯಿಂದ ಈ ಕೊಲೋನ್ ಮಟನ್ ಹೋಗಿದೆ. ಸೊ ಮೋಸ್ಟ್ಲಿ ಬೆಳಗ್ಗೆ ಅವನು ವಾಶ್ರೂಮ್ ಹೋದಾಗ ಹೋಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಸೊ ಬಟ್ ಸ್ಟಿಲ್ ನಮಗೆ ಅವನಿಗೆ ಈಗ ಪೇನ್ ಅಬ್ಡಮನ್ ಇದೆ. ಸೊ ಅಂತ ಮೇಜರ್ ಸಿಗ್ನಿಫಿಕೆಂಟ್ ಏನು ಪ್ರಾಬ್ಲಮ್ಸ್ ಇಲ್ಲ. ಸ್ಟಿಲ್ ಬೆಳಗ್ಗೆ ಮಟ್ಟ ಒಂದು ಮೋಷನಲ್ಲಿ ಬಂದಿಲ್ಲ ಅಂದರೆ ಅವ್ರ ಅಪ್ಪ ಅಮ್ಮ ಆಲ್ರೆಡಿ ಗಾಬರಿ ಆಗಿದ್ದಾರೆ. ಸೊ ಮತ್ತು ಸಿ ಟಿ ಸ್ಕ್ಯಾನ್ ಮಾಡಿಬಿಟ್ಟು ಏನಾದರೂ ಅದು ಕೊಯ್ಯಕ್ಕೆ ಸ್ಟಾರ್ಟ್ ಮಾಡಿದ್ರೆ ಲ್ಯಾಪ್ರೋಸ್ಕೋಪಿ ಮಾಡಬೇಕಾಗುತ್ತೆ. ಲ್ಯಾಪ್ರೋಟಮಿ ಮಾಡಿ ಅದನ್ನು ತೆಗಿಬೇಕಾಗುತ್ತೆ. ಮೋಷನಲ್ಲೇ ಬಂದರೆ ಭಾಳಷ್ಟು ದುಡ್ಡು ಉಳಿಯುತ್ತೆ. ಸೊ ಹಾಗಾಗಿ ನಾನು ಹೇಳಲಿಕ್ಕೆ ಏನು ಇಷ್ಟಪಡ್ತಾ ಇದ್ದೀನಿ ಅಂದರೆ, ಯಾರ್ಯಾರು ಏನೋ ಸುಮ್ಮನೆ ಬಾಯಿನಲ್ಲಿ ಇಟ್ಕೊಂಡು ಆಟ ಆಡೋದು, ಈ ಗೋಲಿ, ಮ್, ಬೇರೆ any things which are very small, ಅದನ್ನು ಗೊತ್ತಾಗಿಲ್ದಾಗ ಆಕ್ಸಿಡೆಂಟ್ಲಿ ಇಂಜೆಕ್ಷನ್ ಆಗಿಬಿಡುತ್ತೆ. ಸೊ ಅದು ಎಷ್ಟು ಚೆನ್ನಾಗಿ ಒಳಗಡೆ ಹೋಗಿದ್ದಂದರೆ ಅವನಿಗೆ ಗೊತ್ತೂ ಆಗಿಲ್ಲ. ಅದು ಆಟ ಆಡ್ತಾ ಆಡ್ತಾ ಈ ಮೂವಿ ಒಳಗಡೆ ಈ ಫಿಲ್ಮ್ ಸ್ಟಾರ್ಸು ಇಲ್ಲ ಯಾರು ಮಾಡ್ತಿರ್ತಾರಲ್ಲ, ಆ ಥರ ಈ ರೌಡಿಗಳು ಮಾಡ್ದಂಗೆ ಏನೋ ಮಾಡಕ್ಕೆ ಹೋಗಿದ್ದಾರೆ ಸ್ಟಂಟ್ಸು. ಸೊ ಈ ಥರ ಆಗಿದೆ. ಸೊ ಹಾಗಾಗಿ it's a warning for all the ಏನೋ parents and at the same time grown adults not to put anything in your mouth and play with the things like razor, blade or anything. So sometimes it will be life threatening. Thank you.
ಈ ರೀತಿ ಅತಿ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸೊ ನನ್ನ ಒಂದು ವಿಡಿಯೋನ Subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಇದರಿಂದ ನಿಮ್ಗೆ ನನಗೇನು ನಮಗೇನು ಲಾಭ ಅಂತ ನೀವು ಅಂದ್ಕೊತಿದ್ರಲ್ಲ, ಸೊ ನಾನು ಕೊಡೋ ಇನ್ಫಾರ್ಮೇಷನಿಂದ ನಿಮಗೆ ತುಂಬ ಮನೆಯಲ್ಲೇ ಕೂತ್ಕೊಂಡು ನಿಮ್ಗೆ ಎಷ್ಟೋ ಕಾಯಿಲೆಗಳಿಗೆ ಪರಿಹಾರ ಸಿಗುತ್ತೆ. ಸುಮ್ಮನೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡಿ ದುಡ್ಡು ಕಣ ಕಳ್ಕೊಳೋಕ್ಕಿಂತ ಸೊ ನಿಮಗೆ ಮನೆಯಲ್ಲೇ ಕೂತ್ಕೊಂಡೇ ಪರಿಹಾರ ಸಿಗ್ಬೇಕಾದ್ರೆ ಯಾಕೆ ದುಡ್ಡು ಖರ್ಚು ಮಾಡ್ಕೊತೀರಾ? Okay, so it may it be heart disease, ಮಧುಮೇಹ, ಶುಗರ್, bones and joints, skin, ಇಲ್ಲ ಯಾವುದೇ ರೀತಿ ನಿಮಗೆ ಡೌಟ್ಸ್ ಇದ್ದರೂ ನಾನು ಕೇಳ್ಬೋದು ನನ್ನ ಚಾನಲ್ ಕಮೆಂಟ್ ಬಾಕ್ಸ್ನಲ್ಲಿ ಬಂದುಬಿಟ್ಟು. ಸೊ ಹಾಗಾಗ್ಬಿಟ್ಟು ಈ ಚಾನಲ್ನ ನೀವು ಅತಿ ಹೆಚ್ಚು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಗೆ ತುಂಬ ಲಾಭ ಇದೆ. Thank you, ನಮಸ್ಕಾರ, ಗುಡ್ ಡೇ.